ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪ್ರತಿದಿನ ನಾವು ದಿನ ಭವಿಷ್ಯವನ್ನು ನೋಡ್ತಾ ಇರ್ತಕ್ಕಂಥದ್ದು. 25/1/2025 ಶನಿವಾರದ ದಿನ ಭವಿಷ್ಯ ಕಾರ್ಯಕ್ರಮವನ್ನು ಇವತ್ತು ನೋಡೋಣ ಈ ಒಂದು ವಿಚಾರದಲ್ಲಿ. ಸೊ ಪ್ರಥಮವಾಗಿ ಮೇಷ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸೊ ಮೇಷ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅಥವಾ ಕೆಲಸ ಅದಲ್ಲದೆ ಮನೆಯಲ್ಲಾಗಿರ್ಬೋದು, ಅಥವಾ ಕೋರ್ಟ್ ಕೇಸ್ಗಳಾಗಿರ್ಬೋದು, ಇವತ್ತು ಹೋಗುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥದ್ದು ಮೇಷ ರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ರಾಜ್ಯ ಸನ್ಮಾನ ಇರುವಂಥ ಯೋಗ. ಸೊ ಅಂಥ ಯೋಗಗಳು ಇದ್ದಾಗ ನಮ್ಮ ಆಪ್ತ ಮಿತ್ರರನ್ನು ಭೇಟಿಯಾಗುವಂಥದ್ದು, ಸುಖವಾಗಿ ಫ್ರೆಂಡ್ಸ್ಗಳ ಜೊತೆ ಕಾಲ ಕಳೆಯುವಂಥದ್ದಾಗಿರ್ಬೋದು, ಅಥವಾ ಕೆಲಸ ಕಾರ್ಯಗಳಲ್ಲಿ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾಡ್ತಕ್ಕಂಥ ದಿನ ಇವ್ರದ್ದಾಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸೊ ಮಿಥುನ ರಾಶಿಯವರಿಗೆ ಈ ದಿನ ಅಷ್ಟೊಂದೇ ಆಗೇನು ಚೆನ್ನಾಗಿಲ್ಲ. ಕಾರಣ ಬಂದು ಅವ್ರಿಗೆ ರಾಹು ತತ್ವದಿಂದ ಹೇಳಬೇಕು ಅಂತ ಅಂದಾಗ ಇವ್ರಿಗೆ ವೆಹಿಕಲಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು. ಸೊ ಆ ಒಂದು ಕಾರಣಕ್ಕೆ ವೆಹಿಕಲಲ್ಲಿ ಓಡಾಡ್ತಕ್ಕಂಥವ್ರು ಈ ದಿನ ತುಂಬ ಒಂದು ಕೇರ್ಫುಲ್ಲಾಗಿ ಓಡಾಡಿ ಅಂತ ಹೇಳ್ತೀನಿ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ಕೆಲಸ ಕಾರ್ಯಗಳಲ್ಲಿ ಮನಸ್ಥಿತಿ ಸರಿ ಇಲ್ಲದಿದ್ದಂಥದ್ದು, ಸರಿಯಾಗಿ ಏನು ಕೆಲಸ ಮಾಡೋದಕ್ಕಾಗಲ್ಲ, ಅಥವಾ ಏನೋ ನಾವು ಒಂದು ಹೇಳಬೇಕು ಅಂತ ಇದ್ರೂ ಸಹಿತ ಅದನ್ನು ಕರೆಕ್ಟಾಗಿ ಹೇಳುವಂಥ ದಿನ ಈ ದಿನ ಅವ್ರದ್ದು ಆಗಿರೋದಿಲ್ಲ ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅಥವಾ ಅವರು ತಗೊಳ್ಳುವಂಥ ಡಿಸಿಷನ್ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಆಫೀಸಲ್ಲಾಗಿರ್ಬೋದು, ಈ ದಿನ ಅವ್ರಿಗೆ ತುಂಬ ಒಳ್ಳೆಯ ದಿನ ಅಂತ ನಾವು ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಕನ್ಯಾ ರಾಶಿಯವರಿಗೆ ಈ ದಿನ ಅಷ್ಟೊಂದಾಗೇನು ಚೆನ್ನಾಗಿಲ್ಲ. ಕಾರಣ ಬಂದು ಅವ್ರಿಗೆ ಏನಾದರೂ ವೆಹಿಕಲಿಂದ ಕೆಲಸದಿಂದ ದೂರ ಆಗ್ತಕ್ಕಂಥದ್ದು, ಅಥವಾ ಏನಾದರೂ ಒಂದು ಮನೆಯಲ್ಲಿ ಕಿರಿಕಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಈ ಒಂದು ಕಾರಣಕ್ಕೆ ಸ್ವಲ್ಪ ಹುಷಾರಾಗಿ ಇರಿ ಅಂತ ಹೇಳ್ತೀನಿ ಕನ್ಯಾ ರಾಶಿಯವರಿಗೆ ಈ ದಿನ. ಇನ್ನು ತುಲಾ ರಾಶಿಯವರಿಗೆ ಈ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ತುಲಾ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಬಂಧು ಮಿತ್ರರ ಆಗಮನ ಆಗುವಂಥದ್ದು, ಬರುವಂಥ ಕೆಲಸ ಕಾರ್ಯಗಳೆಲ್ಲ ಈ ದಿನ ಇವರಿಗೆ ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ವೃಶ್ಚಿಕ ರಾಶಿಯವರಿಗೆ ಈ ದಿನ ಅಷ್ಟೊಂದಾಗೇನು ಚೆನ್ನಾಗಿಲ್ಲ. ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಕ್ಕಂಥದ್ದು, ಅಂದರೆ ಏನು ಇಬ್ಬಿಬ್ಬರು ಮಾಡುವಂಥ ಕೆಲಸನ ಒಬ್ಬೊಬ್ಬರೇ ಮಾಡುವಂಥದ್ದು, ಏಕಾಂಗಿ ಸ್ಥಾನವನ್ನು ಈ ದಿನ ಅವರು ಅನುಭವಿಸ್ತಾರೆ ವೃಶ್ಚಿಕ ರಾಶಿಯವರು. ಇನ್ನು ಧನುರ್ ರಾಶಿಯವರು ಈ ದಿನದ ಭವಿಷ್ಯ ನೋಡೋಣ. ಸೊ ಅವ್ರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಎಲ್ಲದರಿಂದನೂ ಲಾಭ ಆಗ್ತಕ್ಕಂಥದ್ದು. ಅವರೇನೇ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೋದ್ರು ಖಂಡಿತವಾಗಿ ಈ ದಿನ ಅವ್ರಿಗೆ ಲಾಭ ತಂದುಕೊಡುತ್ತೆ. ಇನ್ನು ಮಕರ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಈ ದಿನ ಮಕರ ರಾಶಿಯವ್ರಿಗೂ ತುಂಬ ಚೆನ್ನಾಗಿದೆ. ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ, ಅವ್ರು ಹೋಗುವಂಥ ಕೆಲಸ, ಹೋಗಿ ಕೆಲಸವನ್ನು ಮಾಡುವಂಥದ್ದಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು, ಈ ದಿನ ಒಂದು ಸುಖ ಸಂತೋಷದ ದಿನ ಅಂತ ಹೇಳ್ಬೋದು. ಇನ್ನು ಕುಂಭ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಈ ದಿನ ಅವ್ರಿಗೂ ಸಹಿತನು ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಕೆಲಸದಲ್ಲಾಗಿರ್ಬೋದು ಅಥವಾ ಹಣ ಅಂತಸ್ತಲ್ಲಾಗಿರ್ಬೋದು, ಈ ದಿನ ಯಾವುದಾದ್ರೂ ಹಣ ಬರೋದಿದ್ರು ಖಂಡಿತವಾಗಿ ಈ ದಿನ ನಿಮಗೆ ಹಣ ಬರುತ್ತೆ. ಮತ್ತು ನೀವು ಯಾರ್ದಾದ್ರೂ ಸಾಲ ತೀರಿಸ್ಬೇಕು ಅನ್ನುವಂಥವ್ರು ಈ ದಿನನೂ ನೀವು ಸಾಲವನ್ನು ಅಥವಾ ಯಾರ್ತವಾದ್ರೂ ಸಾಲವನ್ನು ಕೇಳಬೇಕು ಅನ್ನುವಂಥವ್ರು ಈ ದಿನ ಕೇಳಿ ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ ಕುಂಭ ರಾಶಿಯವರಿಗೆ. ಇನ್ನು ಕಡೆಯದಾಗಿ ಮೀನ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತಕ್ಕಂಥದ್ದು, ಮತ್ತು ಯಾರೆಲ್ಲ ನಮಗೆ ಸ್ವಲ್ಪ ಹಿತಶತ್ರುಗಳು ಇದ್ದಾರೆ ಅನ್ನುವಂಥದ್ದು ಸ್ವಲ್ಪ ದೂರ ಆಗುವಂಥ ದಿನ ಈ ದಿನ ಆಗಿರುತ್ತೆ ಮೀನ ರಾಶಿಯವರಿಗೆ. ಇದರ ಏನು ನಾವು ದಿನ ಭವಿಷ್ಯ ಕಾರ್ಯಕ್ರಮವನ್ನು ಮಾಡ್ತೀವಿ, ಇದು 12 ಇದು 10 ಕವಡೆ ಚಿಂತಾಮಣಿ ಪ್ರಶ್ನೆಯಿಂದ ನಾವು ನೋಡುವಂಥದ್ದು. ಈ ದಿನ ನಾವೇನು ಒಳ್ಳೆಯದ ಕೆಟ್ಟದ ಅನ್ನೋದಕ್ಕೆ ಈ ನಿಗೂಢ ಪ್ರಶ್ನಾಶಾಸ್ತ್ರದಲ್ಲಿ ನಾವು ಉತ್ತರವನ್ನು ತಗೊಳ್ಬೋದು. ಸೊ ಆ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಸೊ ಇಲ್ಲಿ ಎಸ್ ಅಂತ ಬಂತು ಅಂದಾಗ ಎಸ್ ಅಂತಲೇ ಇರುತ್ತೆ, ನೋ ಅಂತ ಬಂದಾಗ ನೋ ಅಂತಲೇ ಇರುತ್ತೆ. ಸೊ ಏನೇ ಒನ್ ಇದೇ ಕಾರ್ಯ ಅಂತ ಅಲ್ಲ, ಯಾವುದಾದ್ರೂ ಒಂದು ಕಾರ್ಯದಲ್ಲಿ ನಿಮಗೆ ಸಮಸ್ಯೆ ಆಗ್ತದೆ. ಎಲ್ಲದರಿಂದನೂ ಸಮಸ್ಯೆ ಆಗುತ್ತೆ ಅನ್ನೋದು ಸುಳ್ಳಿನ ಮಾತು. ಸೊ ಯಾವ್ದಾದ್ರು ಒಂದು ಸಮಸ್ಯೆಯಲ್ಲಿ ನೀವು ಸ್ವಲ್ಪ ಇವತ್ತು ಸಫರ್ ಪಡ್ತೀರಾ ಅಂತ ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.